ಭೈರವಂ ಭೈರವಾಕಾರಂ Bhairav tantra. ಇವತ್ತಿನ ಇಂದಿನ ಈ ವಿಡಿಯೋನಲ್ಲಿ ನೀವು ನೋಡ್ತಾ ಇರೋಂಥದ್ದು ದಾಗಡಿ ಬಳ್ಳಿ, ಪಾತಾಳ ಗರಡಿ ಅಂತ ಕರೀತಾರೆ, ಕಾಗೆಮಾರಿ ಅಂತಲೂ ಕರೀತಾರೆ. ಈ ರೀತಿ ದಾಗಡಿ ಬಳ್ಳಿ ಹುತ್ತದ ಒಳಗಡೆ ಇರಬೇಕು. ಹುತ್ತದೊಳಗಡೆ ಈ ರೀತಿ ಬೆಳೆದಿರೋಂಥ ಹುತ್ತದಲ್ಲಿ ಆವರಿಸ್ಕೊಂಡು ಹುತ್ತದೊಳಗೆ ಬೆಳೆದಿರೋಂಥ ದಾಗಡಿ ಬಳ್ಳಿನ ವಿಶೇಷವಾದಂಥ ನಕ್ಷತ್ರ ಪುಷ್ಯ ನಕ್ಷತ್ರ, ಗುರುವಾರದ ಪುಷ್ಯ, ಭಾನುವಾರದ ಪುಷ್ಯ, ಅಥವಾ ವಿಶೇಷವಾದಂಥ ಗ್ರಹಣ ಕಾಲಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ವಿಶೇಷವಾದಂಥ ಸಂದರ್ಭಗಳಲ್ಲಿ ಇದನ್ನು ನಿಯಮ ಅಂದರೆ ನಿಮಂತ್ರಣನ ನಿಯಮನ ಪಾಲಿಸಿ ಇದನ್ನು ತೆಗೆದಿದ್ದಲ್ಲಿ ವಿಶೇಷವಾದಂಥ ಸಂಪೂರ್ಣವಾದಂಥ ಎಲ್ಲ ಥರ ಕೆಲಸ ಕಾರ್ಯಗಳಲ್ಲೂ ಅಭಿವೃದ್ಧಿ ನಡೀತದೆ, ಭಾಳ ಶ್ರೇಷ್ಠವಾಗಿ ಅನುಕೂಲ ಆಗುತ್ತೆ. ಇದು ಭಾಳ ಪ್ರಭಾವಶಾಲಿಯಾಗಿರೋಂಥ ಸಸ್ಯ ಇದು ದಾಗಡಿ ಬಳ್ಳಿ, ಆಯಿತಾ. ಇದು ಹೀಗಿರುತ್ತೆ. ಇದು ಹುತ್ತದ ಮೇಲೆ ಇರೋಂಥದ್ದನ್ನ ತಗೊಂಡೋದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಏನು ಇನ್ನೂ ಜಾಸ್ತಿನೇ ಗ್ಯಾರಂಟಿ ಕೊಡ್ಬೋದು. ಭಾಳ ಪಕ್ಕಾ ಕೆಲಸ ಆಯ್ತದೆ, ಐತೆ. ಪ್ರತಿಯೊಂದು ಕಾರ್ಯಕಲ್ಪಗಳು ನೀವೇನೇನು ಅಂದ್ಕೊಂಡಿರ್ತೀರ ಮನಸ್ಸಲ್ಲಿ, ನೀವೇನೇನು ಮಾಡಬೇಕು ಅಂದ್ಕೊಂಡಿರ್ತೀರ ಅಂಥ ಕಾರ್ಯಗಳೆಲ್ಲ ನೆರವೇರ್ತದೆ, ಭಾಳ ಪ್ರಭಾವಶಾಲಿಯಾಗಿರ್ತದೆ. ಆ ರೀತಿ ಕಾರ್ಯಸಿದ್ಧಿಯಾಗ ಅಂಥ ಒಂದು ತಾಂತ್ರಿಕ ವನಸ್ಪತಿ ಇದು ದಾಗಡಿ ಬಳ್ಳಿ, ಐತೆ. ಇದು ಹೀಗೆ ಬೆಳೆದು ಹೀಗೆ ಬೆಳ್ಕೊಂಡು ಹಿಂಗೆ ಬಂದಿರ್ತದೆ, ಬೆಳೆದು ಹುತ್ತದೊಳಗೇ ಹೋಗೈತೆ ಇದು ಬೆಳ್ಕೊಂಡು. ಇದು ಈ ರೀತಿ ಇರೋಂಥ ಒಂದು ತಾಂತ್ರಿಕ ವನಸ್ಪತಿ. ಇದರಿಂದ ವಿಶೇಷವಾದಂಥ ಸ್ತ್ರೀ ವಶೀಕರಣ, ಪುರುಷ ವಶೀಕರಣ ಇಂಥದ್ದೆಲ್ಲ ಇದರಲ್ಲಿ ಭಾಳ ಪ್ರಭಾವಶಾಲಿಯಾಗಿ ಅನುಕೂಲಕರವಾಗಿ ನಡೆಯುವಂಥ ಒಂದು ತಾಂತ್ರಿಕ ವನಸ್ಪತಿ ಇದು. ನಂತರ ಕೆಲವೊಂದು ಆಯುರ್ವೇದ ಔಷಧಿಗಳಲ್ಲೂ ಕೂಡ ಇದು ಪ್ರಭಾವಶಾಲಿಯಾಗಿ ಇದು ಅನುಕೂಲ ಮಾಡಿಕೊಡುತ್ತೆ. ಇದು ಆ ರೀತಿ ಒಂದು ತಾಂತ್ರಿಕ ವನಸ್ಪತಿ. ನಂತರ ಸಂಜೀವನಿ ವನಸ್ಪತಿ ಹೀಗಿರ್ತದೆ ನೋಡಿ. ಇದು ಹುತ್ತದೊಳಗಡೆ ಹಿಂಗಿರುತ್ತೆ, ಇದು ಬೆಳ್ಕೊಂಡೋಗಿರುತ್ತೆ ಹಿಂಗೆ ಹುತ್ತದೊಳಗಡೆ. ಪುನಃ ಈ ಕಡೆಯಿಂದ ಹಿಂಗೆ ಬೆಳ್ಕೊಂಬಂದು ಹಿಂಗೆ ಹುತ್ತದೊಳಗಡೆ ಈ ರೀತಿ ಹೋಗಿರುತ್ತೆ. ತರಾವರಿ ಇರುತ್ತೆ, ಹುಡುಕಬೇಕು. ಹುಡುಕಿ ಈ ಥರ ಹುತ್ತದ ಮೇಲೆ ಇರೋಂಥದ್ದನ್ನ ತಗೊಂಡೋದ್ರೆ ಭಾಳ ಅನುಕೂಲ ಆಗುತ್ತೆ. ಪ್ರತಿಯೊಂದು ಮನೆಗಳಿಗೆ ಕೆಲವೊಂದು ಅಷ್ಟಬಂಧನೆ, ದಶಕಟ್ಟು ಅಂಥದಕ್ಕೆಲ್ಲ ಇದು ಭಾಳ ಪ್ರಭಾವಶಾಲಿಯಾಗಿ ಇದು ಕೆಲಸ ಮಾಡುತ್ತೆ. ನಂತರ ಕೆಲವೊಂದು ಮಾಟ ಮದ್ದು, ಕೆಡುಕು ಪ್ರಯೋಗ ಅಂಥವೇನಾರಾಗಿದೆ ಅಂಥವ್ರ ಜೊತೆ ಎಲ್ಲ ಇದು ಅಂಥವೆಲ್ಲ ಇದ್ದ ಇದ್ದಿರೋಂಥ ಜಾಗದಲ್ಲಿ ಅವೆಲ್ಲ ಯಾವುದೂ ಇರೋಲ್ಲ, ಎಲ್ಲ ನಿಷ್ಕ್ರಿಯ ಆಗ್ಬಿಡ್ತವೆ. ಇದು ಆ ರೀತಿ ಇರೋಂಥ ಒಂದು ತಾಂತ್ರಿಕ ವನಸ್ಪತಿ. ಇದನ್ನು ಹುತ್ತದ ಮೇಲೆ ಬೆಳೆದಿರೋದನ್ನ ತಗೊಂಡ್ರೆ ಮಾತ್ರ ಪ್ರಭಾವಶಾಲಿಯಾಗಿ ಕೆಲಸ ಮಾಡೋ ಅಂಥದ್ದು. ಬೇರೆ ಕಡೆ ತಗೊಂಬಂದರೆ ಇದು ಅಷ್ಟರಲ್ಲೇ ಇದು ಕೆಲಸ ಮಾಡಲ್ಲ. ಯಾಕೆಂದರೆ ಇದರಲ್ಲಿ ಒಂದು ಯಕ್ಷಿಣಿ ದೇವತೆ ಇರುತ್ತೆ. ಇದರಲ್ಲಿ ಹಾವು, ಒಂದು ಹಾವನ್ನು ಸಂಬಂಧಪಟ್ಟಂಥ ಒಂದು ಯಕ್ಷಿಣಿ ದೇವತೆ ಇರುತ್ತೆ. ಅದೇ ಇದರಲ್ಲಿ ಅಸದೃಶ್ಯವಾಗಿ ಅದೃಶ್ಯವಾಗಿ ಸರ್ವೊಂದು ಕೆಲಸ ಕಾರ್ಯಗಳಲ್ಲೂ ನೆರವೇರಿಸ್ಕೊಡೋ ಅಂಥ ಒಂದು ಯಕ್ಷಿಣಿ ಶಕ್ತಿ ಇದರಲ್ಲಿ ವಾಸವಾಗಿರುತ್ತೆ. ನಿಮಂತ್ರಣ ಅನ್ನೋ ನಿಯಮ ಪಾಲಿಸಿ ಇದನ್ನು ತೆಗೆದಿದ್ದಲ್ಲಿ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಇದು ಬರುತ್ತೆ. ವಶೀಕರಣ, ಶತ್ರು ಕಾಟ ಅಂಥದ್ರಲ್ಲೆಲ್ಲ ಸಾಕಷ್ಟು ರೀತಿ ಬರುತ್ತೆ. ಇಲ್ಲೆಲ್ಲ ಸಾಕಷ್ಟು ಐತೆ ಈ ಥರ ದಾಗಡಿ ಬಳ್ಳಿಗಳು. ಈ ಥರನ ನಿಯಮವಾಗಿ ತೆಗಿಬೇಕು, ಏನು ತೊಂದರೆ ಆಗಲ್ಲ. ಹಿಂದಿನ ದಿವಸ ನಿಮಂತ್ರಣ ಕೊಟ್ಟು ಮಾರನೇ ದಿವಸ ಶ್ರದ್ಧಾ ಭಕ್ತಿಯಿಂದ ಗೌರವದಿಂದ ತೆಗೆದ್ರೆ ವನಸ್ಪತಿ ಮೂಲಿಕೆಗಳು ಒಲ್ದು ಬರ್ತವೆ, ಅನುಕೂಲಕ್ಕಾಗುತ್ತೆ. ಇದು ಆ ರೀತಿ ಇರ್ತದೆ. ನೋಡಿದ್ರಲ್ವಾ ಈ ವಿಡಿಯೋಲಿ?